ಐಷಾರಾಮಿ ಕಾಲೇಜಿನಲ್ಲಿ ಹೇಗಿದೆ ಗೊತ್ತಾ ಕರ್ಮಕಾಂಡ? ಹೊಯ್ಸಳ ಹಾಗೆ ವಿದ್ಯಾಸ್ಫೂರ್ತಿ ಕಾಲೇಜಿನಲ್ಲಿ ಕಾಲೇಜು ಬಸ್ಸಿನ ಅವಾಂತರ. ಕಾಲೇಜಿನ ಸೀಟಿಗೆ ಲಕ್ಷ ಲಕ್ಷ ಡೊನೇಷನ್, ಆದರೆ ಕಾಲೇಜು ಬಸ್ನಲ್ಲಿ ಮಾತ್ರ ನೋ ಸೀಟ್. ಪೋಷಕರೇ ಗಮನಿಸಿ, ನಿಮ್ಮ ಮಕ್ಕಳು ಬಸ್ನಲ್ಲಿ ಯಾವ ರೀತಿ ಪ್ರಯಾಣ ಮಾಡ್ತಿದ್ದಾರೆ ಅಂತ. ಇದೇನು ಕಾಲೇಜು ಬಸ್ಸಾ ಅಥವಾ ಕುರಿ ಮಂದಿಯೋ? ಅಬ್ಬಬ್ಬ, ನೋಡೋದಕ್ಕೆ ಐಷಾರಾಮಿ ಕಾಲೇಜು, ಲಕ್ಷ ಲಕ್ಷ ಡೊನೇಷನ್ನು, ಪೋಷಕರು ಸಾಲ ಸೂಲ ಮಾಡಿ ಸುರಿತಾ ಇರುವ ಹಣದಲ್ಲಿ ಮಕ್ಕಳು ತಮ್ಮ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಮುಂದೆ ಒಳ್ಳೆಯ ಕೆಲಸವನ್ನ ಪಡಿಬೇಕು, ಇಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಾದ್ರೆ ಸಾಕಪ್ಪ, ನಾವು ನಮ್ಮ ಕಾಲ ಮೇಲೆ ನಿಂತ್ಕೋಬೇಕು ಅಂತ ಹಲವಾರು ಕನಸುಗಳನ್ನ ಕಾಣ್ತಿದ್ದಾರೆ. ಆದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ಡಾಬಸ್ಪೇಟೆ ಶಿವಗಂಗೆ ರಸ್ತೆ ಬಳಿ ಇರುವಂತಹ ಖಾಸಗಿ ಕಾಲೇಜ್ ಅಂದ್ರೆ ವಿದ್ಯಾಸ್ಫೂರ್ತಿ ಪಿಯು ಕಾಲೇಜ್ ಹಾಗೆ ಹೊಯ್ಸಳ ಪಿಯು ಕಾಲೇಜ್ ಎರಡರ ಸಹಭಾಗಿತ್ವದಲ್ಲಿ ಕಾಲೇಜನ್ನ ನಡೆಸಲಾಗ್ತಾ ಇದೆ. ಇನ್ನು ಎಸ್ಎಸ್ಎಲ್ಸಿ ಪಾಸಾಗಿರುವಂತಹ ವಿದ್ಯಾರ್ಥಿಗಳು ತುದಿಗಾಲಿನಲ್ಲಿ ನಿಂತಿದ್ದಾರೆ. ನಾವು ಕೂಡ ಕಾಲೇಜಿಗೆ ಹೋಗಬೇಕು, ಫಸ್ಟ್ ಪಿಯುಸಿಯನ್ನ ಮಾಡಬೇಕು ಅಂತ. ಇನ್ನೂ ಕೂಡ ಪ್ರಥಮ ದರ್ಜೆ ಕಾಲೇಜು ಆರಂಭ ಆಗಿಲ್ಲ. ಆದರೆ ದ್ವಿತೀಯ ದರ್ಜೆ ಪಿಯು ಕಾಲೇಜು ವಿದ್ಯಾರ್ಥಿಗಳು ಮಾತ್ರ ಪರದಾಡುವಂತಹ ಪರಿಸ್ಥಿತಿ ಉಲ್ಬಣ ಆಗಿದೆ. ಹೌದು ವೀಕ್ಷಕರೇ, ಒಂದು ಕಡೆ ಸರ್ಕಾರ ಫ್ರೀ ಬಸ್ಗಳನ್ನ ಬಿಟ್ಟು ಸಾರ್ವಜನಿಕರಿಗೆ, ಅದರಲ್ಲೂ ಮುಖ್ಯವಾಗಿ ಕಾಲೇಜು ಮಕ್ಕಳಿಗೆ, ಪುರುಷರಿಗೆ ಒಂದಿಲ್ಲ ಒಂದು ಸಮಸ್ಯೆಯನ್ನ ಉಂಟು ಮಾಡಿದೆ. ಮುಖ್ಯವಾಗಿ ಶಾಲಾ ಕಾಲೇಜುಗಳಿಗೆ ಹೋಗುವ ವಿದ್ಯಾರ್ಥಿಗಳು ಸಾಕಷ್ಟು ಕಿರಿಕಿರಿಯನ್ನ ಅನುಭವಿಸೋದು ಎಲ್ರಿಗೂ ಕೂಡ ತಿಳಿದಿದೆ. ನಮ್ಮ ಮಕ್ಕಳು ಹೇಗಪ್ಪಾ ಗೌರ್ಮೆಂಟ್ ಬಸ್ಗಳಲ್ಲಿ ಪ್ರಯಾಣ ಬೆಳೆಸ್ತಾರೆ, ಬಿಎಂಟಿಸಿ ಬಸ್ಗಳಲ್ಲಿ ಪ್ರಯಾಣವನ್ನ ಬೆಳೆಸ್ತಾರೆ ಅಂತ ಅಂದುಕೊಳ್ಳುವ ಪೋಷಕರು ಎಷ್ಟೋ ಮಂದಿ ಇದ್ದಾರೆ. ಆದ್ರೆ ಇಲ್ಲಿ ನೀವು ನೋಡ್ತಾ ಇರುವಂತಹ ದೃಶ್ಯಗಳಲ್ಲಿ ಲಕ್ಷಾಂತರ ರೂಪಾಯಿ ಡೊನೇಷನ್ ಕೊಟ್ಟು ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗುತ್ತೆ ಅನ್ನುವ ಭರವಸೆಯನ್ನ ಇಟ್ಟು ಕೂಲಿ ನಾಲಿ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿ ಈ ಕಾಲೇಜಿಗೆ ಅಂದ್ರೆ ವಿದ್ಯಾಸ್ಫೂರ್ತಿ ಇಂಟರ್ನ್ಯಾಷನಲ್ ಅಕಾಡೆಮಿಗೆ ಎಷ್ಟೋ ತಂದೆ ತಾಯಿಯಂದಿರು ಅವರ ಬೆವರನ್ನ ಸುರಿಸಿದ ಹಣವನ್ನ ಡೊನೇಷನ್ ರೂಪದಲ್ಲಿ ಕಟ್ಟಿದ್ದಾರೆ. ಆದರೆ ಇಲ್ಲಿನ ಶೈಕ್ಷಣಿಕ ಮಂಡಳಿ ವಿದ್ಯಾರ್ಥಿಗಳನ್ನ ಕರೆತರುವುದಕ್ಕೆ ಅಥವಾ ಮನೆಗೆ ಅವರನ್ನ ತಲುಪಿಸೋದಕ್ಕೆ ಯಾವ ರೀತಿ ಬಸ್ನಲ್ಲಿ ತುಂಬ್ತಾ ಇದ್ದಾರೆ ಅನ್ನೋದನ್ನ ನೀವು ಗಮನಿಸಬಹುದು. ಎಷ್ಟೋ ಘಟನೆಗಳಲ್ಲಿ ಪ್ರಾಣ ಪಕ್ಷಿ ಹಾರಿ ಹೋಗಿರುವಂತಹ ದುರ್ಘಟನೆಗಳನ್ನ ನಾವೀಗಾಗಲೇ ನೋಡಿದ್ದೀವಿ. ಇಷ್ಟಾದ್ರೂ ಕೂಡ ಯಾಕೆ ಈ ಕಾಲೇಜು ಪ್ರಾಂಶುಪಾಲರಾಗಿರಬಹುದು, ಶಿಕ್ಷಕರಾಗಿರ್ಬೋದು, ಇದನ್ನ ಗಮನಿಸಿದ್ರೆ ನಿಜಕ್ಕೂ ಕೂಡ ಒಂದು ಆಕ್ಷನ್ ಅನ್ನ ತಗೋಬೇಕು. ಇಷ್ಟೇ ಅಲ್ಲದೆ ನೀವು ಗಮನಿಸ್ತಾ ಇದ್ರೆ ಇದರ ವ್ಯವಸ್ಥಾಪಕ ನಿರ್ದೇಶಕರು ಏನ್ ಮಾಡ್ತಿದ್ದಾರೆ? ಕೇವಲ ಹಣ ಮಾಡುವುದಷ್ಟೇ ಇವರ ಗುರಿಯಾಗಿದೆಯಾ? ವಿದ್ಯಾರ್ಥಿಗಳ ಭವಿಷ್ಯ, ಪ್ರಾಣ ಇವರಿಗೆ ಮುಖ್ಯ ಆಗಿಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ಇನ್ನಾದ್ರೂ ಬುದ್ಧಿ ಕಲಿತಾರಾ?
ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಸೂಕ್ತ ಕಾಲೇಜು ಬಸ್ ವ್ಯವಸ್ಥೆಯನ್ನ ಮಾಡಿಕೊಡ್ತಾರಾ ಅನ್ನೋದನ್ನ ಕಾದಷ್ಟೇ ನೋಡಬೇಕಾಗಿದೆ.